ಇವತ್ತು ಅವ್ರ ಮನೆಯಾಕ ಶಾಂತಿ ಬಂದಾಳ. ನೋಡ್ ಉರ್ಸಕ ಕರ್ಸಾನ ಯಪ್ಪ. ಕರ್ಸ್ಲಿ ಕರ್ಸ್ಲಿ, ಆಕೆ ತಂಗಿ ನಮ್ಮಟ್ಟಿಯಾಗಳ, ಅವಳನ್ನ ಇಟ್ಕೊಂಡು ಗಾಳವಾಗಿ ಅವಳನ್ನ ಹೆಂಗ ಪಳಗಿಸ್ಬೇಕು ಗೊತ್ತೈತಿ. ಆಕೆ ನಿಲ್ ಕರ್ಸ ಕರ್ಸ್ತೀನಿ. ಚಿಕ್ಕತ್ತೆ, ಹಾ ನಾನು ಇಷ್ಟ್ ದಿನ ಆಯ್ತಲ್ಲ, 2 ದಿನ ಆಯ್ತು ಹೊರಕ್ ಬಂದು, ನನ್ ಗಂಡನಾರು ಯಾರು ಹುಡ್ಕವ್ರೇನೋ, ನನ್ನ ಒಬ್ರು ಹುಡ್ಕಿಲ್ವಲ್ಲ, ಯಾವ ತರ ಇದಾರೆ ನೋಡಿ ಅತ್ತೆ. ನನ್ಗ ಅದಕ್ಕೆ ಅವ್ರ ಕಂಡ್ರ ಆಗದೇ ಇಲ್ಲ ಕಣತ್ತೆ. ಅಲ್ಲ ಕಣಮ್ಮ, ಒಂದು ವಿಚಾರ ಗೊತ್ತಾಗಿಲ್ಲ ನಿನ್ಗ? ಯಾರು ಹೇಳಿಲ್ವೇ? ನಮ್ ರಾಜನೇ ಹೇಳಿಲ್ವೇ? ನಿಮ್ ಅಕ್ಕ ಬಂದವಳಂತಲ್ಲ, ಗೊತ್ತಿಲ್ವಾ ವಿಚಾರ? ಅಲ್ರಿ ಅತ್ತೆ, ಶಾಂತಿ ಬಂದಾಳ. ಹಾ ಅದೇನೋ ಸಾವ್ಕಾರ ಮನ್ಯಾಗ ಮದ್ವೆ ಆಗೋಳೆ ಅಂತೇಳಿ ಎಲ್ಲ ಮಾತಾಡ್ತಿದ್ರಪ್ಪ. ನಾನ್ ತಡಿಗೋದಾಗ ಹಂಗ ಮಕ ಮುಚ್ಕೊಂಡು ಹೋಗಿದ್ದೆ ನಾನು ಅಂತ ಯಾರು ಕಂಡಿಡಿಲಿಲ್ಲ. ನಮ್ಮತ್ತೆ ಮನೆ ರೋಡಾಗ ಹೋಗಿದ್ದೆ, ತಿರ್ಗಾ ನೋಡಲ್ರು ನೋಡ ಹೆಂಗ ಅವಳ ಏನು ಎತ್ತ ಅಂತ ಹೇಳಿ ಇನ್ನ ಖುಷಿ ಖುಷಿಯಾಗಿ ಅವ್ರು. ನಾನು ಹೋಗಿದ್ದೆ ಒಳ್ಳೇದಾಯ್ತು ಅವ್ರಿಗೆ ನಂಗ ಅವ್ರೆ. ಅದಕ್ಕೆ ನಾನ್ ಹಿಂಗ್ ಹೇಳಕತ್ತಿರೋದು ಕಣಮಣಿ. ಹಾ ನಮ್ಮ ಅಪ್ಪನ ಮನ್ಯಾಗ ನನ್ಗೂ ಆಸ್ತಿ ಕೊಡ್ರಿ ಅನ್ಬಿಟ್ಟು ಹೋಗಿ ಕೇಳು. ನಮ್ಮ ಅಪ್ಪನ ಮನ್ಯಾಗ ನನ್ಗೂ ಬರ್ಬೇಕು ಆಸ್ತಿ ಹಣ ಅನ್ಬಿಟ್ಟು ಹೋಗಿ ಜಗಳ ಮಾಡು, ಕೇಸ್ ಹಾಕು. ನಿನ್ಗೆಲ್ಲ ಬರ್ತಾವ್ ನೋಡು. ಇಲ್ಲ ಅಂದ್ರೆ ನೋಡು ಎಲ್ಲ ನಿಮ್ಮ ಅಕ್ಕಂಗ ಬರ್ದು ಬಿಡ್ತಾರ. ಇಲ್ಲಿದು 50 ಎಕರೆ ತಕೊಂಡ್ಲು, 20 ಲಕ್ಷ ರೊಕ್ಕ ತಕೊಂಡ್ಲು, ನಿನ್ಗೆ ಯಾಮಾರ್ಸಿ ಅವಳೆ ಎಲ್ಲ ಇಸ್ಕೊಂಡ್ಬಿಡ್ತಾಳ ನೋಡು.
ಅಮ್ಮ, ಪಲ್ಲವಿ ಬಂದಿಲ್ಲಮ್ಮ. ಅಮ್ಮ.
ಲೋ ಲೋ ರಾಜ, ಟೋಪಿ ಎಲ್ಲ ಅಲ್ಲ, ಟೋಪಿ ಕಾಣ್ತಾನೆ ಇಲ್ಲ, ಕೂದ್ಲೆಲ್ಲ ಬಾಂಡ್ಲಿ ಆಗ್ಬಿಟ್ಟವಲ್ಲ. ಅಯ್ಯೋ ರಾಜ, ನೀನು ಅಂತ ಕಾಣ್ಸದೇ ಇಲ್ಲ ಕಲ, ಯಾರೋ ಮುದ್ದಿ ನನ್ ಮಗ ಕಣ್ಣ ಕಾಣ್ತಿ. ರಾಜ, ಇದೆಲ್ಲ ಕೂದ್ಲೆಲ್ಲ ಉದ್ರೆ ಹೋಗ್ಬಿಟ್ಟವೆ ನೀನು.
ಈ ಯವ್ವ, ಆಕಿ ಕ್ಯಾಬ್ ಸಿಕ್ತಿಲ್ಲ ಕಣಂಗೆ ಯವ್ವ. ಅದಕ್ಕ ಹಿಂಗೆ ಬಂದೆ. ಕ್ಯಾಬ್ ಸಿಕ್ತಿಲ್ಲ ಕಣವ್ವ. ಪಾಪ ಪಲ್ಲವಿ ಬರ್ಲಿಲ್ಲವ್ವ. ಅವ್ವ, ಪಾಪ ಪಲ್ಲವಿ ಮನೆಗೆ ಹೋಗ್ ಬರುಮ ಕಣವ್ವ. ನಂಗ ಪಾಪ ಪಲ್ಲವಿ ಬೇಕನವ.
ಅಯ್ಯೋ ಪಾಪ, ಪಲ್ಲವಿ ಇರ್ಲಿಕ್ಕಲ್ಲ, ನೀನೇನಲ್ಲ ಈಟ್ ಮಟ್ಕ ಕೂದ್ಲೆಲ್ಲ ಹಿಂಗಾಗ್ಬಿಟ್ಟೈತಿ. ಅಯ್ಯೋ ಮಗನ.
ಯವ್ವ, ನಂಗೆ ಕೂದ್ಲು ಉದ್ರಿದ್ರದ್ ನೋಡದ್ ನನ್ ಬಿಟ್ಟೋಗ್ಬಿಟ್ಲವ್ವ ಆಕಿ. ನಂಗ ಪಾಪ ಪಲ್ಲವಿ ಬೇಕವ್ವ, ನಂಗ ಪಾಪ ಪಾಪ ಪಲ್ಲವಿ ಬೇಕು ಕಣೆ ಯವ್ವ.
ಅದೇನೋ ಅಂತಾರಲ್ಲ, ಇದ್ದೋಳ್ ನಾವು ಹೊರಕ್ ಹಾಕ್ಬಿಟ್ಟು ಇವಾಗ ಪಲ್ಲವಿ ಅಂತ. 4 ಲಕ್ಷ ರೂಪಾಯಿ ರೊಕ್ಕಿಲ್ಲ ನಂದು, ನಾನ್ ಅದ್ರ ಬಗ್ಗೆ ಚಿಂತೆ ಮಾಡಕತ್ತಾನೆ. ಪಲ್ಲವಿ ಬೇಕಂತ ಪಲ್ಲವಿ ಮುಚ್ಕೊಂಡ್ ಹೋಗಿ ಬಿಟ್ಟಾಗ ಒಳಕ. ಇಂತ ಬಾಂಡ್ಲಿ ತಲೆ ಇಟ್ಕೊಂಡು ಎಲ್ಲಾರು ಹೊರಕ್ ಹೋದ್ರೆ ಮುಂದೆ ಯಾರು ಕಣಗಿತಾರ? ಮಾತ್ರ ಹಾಸ್ಪಿಟಲ್ ಹೋಗಿ ತೋರ್ಸ್ಕೊಂಡ್ ಬರುಮಂತೆ. ಆಕಿ ಯಾವ ಹಾಸ್ಪಿಟಲ್ ಕರ್ಕೊಂಡ್ ಹೋಗಿದ್ರು ಗೊತ್ತೈತಿ ತಾನೇ ನನ್ಗೆ, ಅಲ್ಲೇ ಹೋಗಿ ತೋರ್ಸುಮಂತೆ. ಬಿಕ್ಲಿಸ್ತಿದಿ ಮತ್ತ ಕೂದ್ಲು ಬಾಂಡ್ಲಿ ಆಗವ, ನಡಿ ಹೋಮಂತೆ. ಅಲ್ಲ, ಈತಿನ ಕೂದ್ಲು ನೋಡಿ ಹೆಂಗಾಗೈತಿ, ಒಳ್ಳೆ ಮುದಿ ನನ್ ಮಗ ಕಂಡಂಗ್ ಕಾಣ್ತಾವನೆ. ನಮ್ಮ ಅಕ್ಕ ಇವನನ್ ಮದ್ವೆ ಆಗಿದ್ಲ. ಅಯ್ಯೋ, ಇವ್ನ ಅಂದ ಚಂದ ನೋಡು ಮದ್ವೆ ಆಗಿದ್ಲ. <laughs> ನಂಗ ನಗು ಬರ್ತೈತಿ ತಂಬಿಟ್ಟು ಮಾಡ್ಲಿ ನನ್ ಮಗ. ಅದ್ರಾಗ ಬರ ಅಯ್ಯಯ್ಯವ್ವ ನಂಗೆ ತಲೆ ತಕೋ ಕೂದ್ಲೆಲ್ಲ ಬಿದ್ದಾಗೈತೆ. ಯಪ್ಪ, ನಾನಂತೂ ಸುಮ್ನೆ ಅಲ್ಲಿ ಕಿರಿಯದು ಮುಚ್ತೀನಪ್ಪ, ಇಲ್ಲ ಅಂದ್ರ ನಂಗ ಅವ್ನ್ ನೋಡಿದ್ರೆ ಅಲ್ಲಿ ನಗು ಬರ್ತೈತಿ. ಹೆಂಗಪ್ಪ ಮುಚ್ಚದ ಅವ್ನ ಬೆಂಗಳೂರು ನನ್ ಮಗನ್ನ. ನಗು ಅಂತಲ್ಲ, ಅವಳನ್ನ ಆಡ್ಕೊಂಡ್ ಕಳ್ಸ್ಬಿಟ್ಟ. ಏಯ್ ನಿನ್ನಂಗ್ ಬೇಡ, ನಾನ್ ಇವಳ ಜೊತೆ ಚೆನ್ನಾಗಿರ್ತೀನಿ, ಅವಳ ಜೊತೆ ಚೆನ್ನಾಗಿರ್ತೀನಿ ಅಂತೇಳಿ. ಇವಾಗ ನೋಡಿದ್ರೆ ತಂಬಿಟ್ಟಾಗ್ಬಿಟ್ಟ. ಅಯ್ಯವ್ವ ನಂಗೆ ಈ ಕೂದ್ಲು ಉದ್ರಬಿಟ್ಟೈತವ, ಅಯ್ಯವ್ವ ನಂಗೆ ಪಾಪ ಪಲ್ಲವಿ ಬೇಕವ.
ಯಾವಾಗ ನನ್ನ ನೀನ್ ಆಡ್ಕೊಂತಿ, ನಾನು ಹೊರಕ್ ಹೋಗ್ತೀನಿ, ನಾನು ಪಲ್ಲವಿ ಮನೆ ಹತ್ರ ಹೋಗಿ ಮಾತಾಡ್ ಬರ್ತೀನಿ.
ಅಯ್ಯೋ ಬೇವರ್ಸಿ, ಟೋಪಿನಾರು ಹಾಕೊಂಡೋಲ್ಲ, ರೋಡ್ ಮಂದಿ ಆಡ್ಕೊಂಡ್ ನೆಗಿತಾರಕಲ್ಲ. ಯಪ್ಪ ಬ್ಯಾಡಕಲ, ರಜಾ ಕೇಳು ಹೋಗ್ಬೇಡಕಲ, ಟೋಪಿ ಹಾಕಂದೋಲ್ಲ, ಟೋಪಿ ಹಾಕಂದೋಲ್ಲ ಮಗನ.
ಅದೇನೋ ಅಂತಾರಲ್ಲ ಹಂಗಾಯ್ತು. ಕೊಳ್ಳೆ ಹೊಡ್ಕೊಂಡ್ ಹೋದ್ಮ್ಯಾಗ ಕೋಟೆ ಬಾಗ್ಲು ಹಚ್ಚಿದ್ರು ಅಂತಾರಲ್ಲ, ಹಂಗಾಯ್ತು ಕಣ ಯವ್ವ. ಕೂದ್ಲೆ ಉದ್ರೋಗವಂತ ಕ್ಯಾಪು ಏನಾರು ಗಾಳಿ ಬರ್ತು ಕಾಡ್ಕೊಂಡು ಹೋಗ್ಬಿಟ್ರೆ ಮಂದಿ ಎಲ್ಲ ಇನ್ ಆಡ್ಕೊಂಡಿರ್ತಾರೆ ನೋಡು. ರಾಜನ್ ಕೂದ್ಲು ಬಾಂಡ್ಲಿ ಆಗ್ಬಿಟ್ಟೈತೆ. ಆದ್ರೂ ಬಿಲ್ಡಪ್ ತಗೊಳಕ್ ಹಾಕೊಂಡ ಹಂಗ ಹಿಂಗ ಅಂತ ಕಣವ. ನಾನು ಹಂಗ ಹೋಗ್ ಬರ್ತೀನಿ.
ಬೇವರ್ಸಿ, ನನ್ನ ಯಾಕಾರ ಹಿಂಗ್ ಮಾಡ್ತಿದ್ಯೋ? ನಾನ್ ಆತಾಗ ಎಲ್ಲಾರು ಕರ್ದೋಗ್ ಸತೋಗ್ಬಿಡು ಮಾನ ಮಟ್ಟ ಆಗೈತಿ. ಥು, ನಿನ್ ಉಸುಡಿಗಷ್ಟ ಹಾಕ ಹೋಗತ್ತಾಗ ಎಲ್ಲಾರು ತೊಲಗೋಗು ತೊಡಗಲ್ಲ. ಆದ್ರೂ ರಾಜಮ್ಮ ಬಾವನ್ ನೋಡಿದ್ರೆ ಪಾಪ ಅನ್ಸುತ್ತೆ ಅಲ್ವಾ ಅತ್ತೆ? ಪಾಪ ಹೆಂಗಾಗ್ಬಿಟ್ಟವ್ರ ನೋಡಿ. ಆಕಿ ಇದ್ದಾಗ ಬೇಸಿತ್ತು, ಇವಾಗ ನೋಡಿ ಯಾವ ತರ ಕೂದ್ಲೆಲ್ಲ ಮತ್ತೆ ಉದ್ರೋಗಿ ತೊದ್ಲಾಗ್ಬಿಡುತ್ತಲ್ಲ. ಅವನದು ನೀನ್ ಬಿಡು, ನೀನ್ ಅವನ ತಲೆ ಕಚ್ಕೊಂಬೇಡ. ಹೆಂಗಾರು ಆಲಿ ಬಡ್ಡಿ ಮಗ ಹೋದ್ರೋಯ್ತಾನ. ನನ್ಗಂತೂ ಮಗ ಅನ್ನೋದು ಇಷ್ಟು ಇಲ್ಲ, ಅಷ್ಟು ಮಟ್ಟಕ್ಕೆ ಬ್ಯಾಸತ್ ಹೋಗ್ಬಿಟ್ಟೈತಿ. ಇರೋಳ ಬಾಕಿ ನನ್ ಮಗಳು ರಾಣಿನ ಬೇಸ್ ಎಲ್ಲಾರು ಒಂದ್ ಕಡೆ ಮದ್ವೆ ಮಾಡ್ಬಿಟ್ರು ನಂಗೆ ಅಷ್ಟ ನೆಮ್ಮದಿ ತಕೊಂಡ್ಬಿಡ್ತೀನಿ ನಾನು. ಇವ್ನ್ ಸವಸನ ನಂಗೆ ಬೇಕಾಗಿಲ್ಲ. ಥು, ನನ್ಗಂತೂ ಆಕಿ ಕಾಲ್ಗೆಲ್ಲ ಬೀಳ್ತಾನ ಗೊತ್ತೇನ? ಎಡ್ತಿ ಗುಲಾಮ್ನಾಗ ಮಡ್ಕೊಂಡ ನನ್ಗೆ ಇವ್ನ್ ಕಟ್ಕೊಂಡ್ ನಂಗೇನು ನಿನ್ನದ್ ಹೇಳವ. ಹೋಗಿ ಮತ್ ನಿಮ್ಮ ಅಪ್ಪನ ಮನೆ ಇವತ್ತು ನಿಮ್ ಬಾವೆಲ್ಲ ಬಂದಾರ, ಹೋಗಿ ನಾಯಕ ನಂಗೆ ರೊಕ್ಕ ಕೊಡು, ಅದ್ ಕೊಡು, ಇದ್ ಕೊಡು ಅಂತ ಹೇಳಿ ಕೇಳು. ಅವಾಗ ಹುರ್ಕೊಂಡ್ ಸಾಯದಂದ್ರ ಅವ್ರು. ಹ್ಞೂ ಸರಿ ಇರತ್ತೆ ಹಂಗಾರೆ, ಹೋಗಿ ಕೇಳ್ಬತ್ತೀನಿ. ಇವತ್ತು ಅವ್ರು ಬಂದವ್ರ ಏನಂಗಾರೆ ನೆನ್ನೆ ಬಂದವ್ರಲ್ಲ, ಇವತ್ತು ಹೋಗಿ ಸರಿಯಾಗಿ ಉಗುದ್ ಬರ್ತೀನಿ ರೀ. ರೋಡಲ್ಲೆಲ್ಲ ಅವಮಾನ ಬೇಕು ಆತರ ಮಾಡ್ತೀನಿ ರೀ. ಹ್ಞೂ ಸರಿ ಹೋಗವ, ಹೋಗಿ ಕೇಳು. ನಾನ್ ನಿಮ್ ಮನೆ ಉಳ್ಸ್ಕೊಂಡಿನಿ, ನಮ್ಮ ಮನೆ ಉಳ್ಕೊಂಡ್ರತ್ತ ನಿಮ್ಮ ಅವ್ವ ಎಷ್ಟು ಒದ್ದಾಡ್ತಿದ್ದಾಳ, ಹೋಗ ಹೋಗು. ಸರಿ ಕಣತೆ ಆಯ್ತು, ಹೋಗಿ ನಮ್ಮಪ್ಪ ನಮ್ಮ ಹತ್ರ ಜಗಳ ಮಾಡ್ಬರ್ತೀನಿ ರೀ. ಹೋಗಿ ಬುನಾದಿ ಬುನಾದಿ ಬಿಡ್ತೀನಿ, ಅವ್ರ ಮಾತ್ರ ಸುಮ್ನೆ ಬಿಡಕ್ಕಿಲ್ಲ ಇವತ್ತು. ಲಕ್ಷ್ಮಿ ಮನೇನ ನಿರ್ವಂಶ ಮಾಡೋವರ್ಗು ನಾ ಸುಮ್ನೆ ಬಿಡಕ್ಕಿಲ್ಲ. ನನ್ ಗಂಡನ್ನು ಅವ್ರ ಮನೆ ಕೇಳ್ಕೊಂಡು ನಾಟಕ ಮಾಡ್ತಾರೇನ? ಆ ಸುಧನ ಒಳ್ಳೆಯವಳು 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 ಅನ್ಕೊಂಡು ನಾನು ಮುಂದೇನಿ. ನಾನ್ ಯಾವ್ದೇ ಕಾರಣಕ್ಕೂ ಅವ್ರು ಒಳ್ಳೆಯವ್ರಾಗಕ್ ಬಿಡಕ್ಕಿಲ್ಲ. ನಾನು ಸಿಂಗಾರಮ್ಮ ಗೊತ್ತಲ್ಲ ಹೆಂಗಿವ್ನಿ ಅಂತೇಳಿ ಉರ್ಕೊಂಡ್ ಉರ್ಕೊಂಡ್ ಸಾಯ್ಬೇಕವ್ರು.
ನನ್ಗೆ ಇವಾಗ ನನ್ ತಪ್ಪು ಆಗ್ತೈತಿ. ಆದ್ರೆ ಏನ್ ಮಾಡೋದು, ಒಂದ್ಸರಿ ಕಳ್ಕೊಂಡ್ಮೇಲೆ ಪಡ್ಕೊಳ್ಳೋದು ತುಂಬಾ ಕಷ್ಟ ಇದೆ. ಅವಳನ್ನ ಮನೆ ಬಿಟ್ಟು ಹೋಗು, ನಿನ್ಗೆ ಸರಿ ಇಲ್ಲ ಹುಡುಗ್ರಾಗಲ್ಲ ಅಂತ ಹೇಳಿ ಕಳಿಸ್ಬಿಟ್ಟೆ. ಆದ್ರೆ ಆಕೆ ಇನ್ನೊಬ್ಬರ ಮದ್ವೆ ಆಗಿ ಈ ಊರಾಕ ಬಂದಾಳ. ನನ್ಗೆ ಸಹಿಸಕ್ಕ ಆಯ್ತಿಲ್ಲ. ಥು.
ಓಹೋ, ಈ ಪಿಗರ್ನ ಎಲ್ಲೋ ನೋಡ್ದಂಗೈತಲ್ಲ ಅಂತ ಬಂದಿ. ಓ, ಈ ಪಿಗರ್ ಏನ ಇದು? ಸಾವ್ಕಾರ್ರ ಮನೆ ಪಿಗರ್. <laughs> ಮಹಾಪ್ರಭುಗಳೇ, ನೀವೇನಿಲ್ಲ ಇಲ್ಲ ಬಂದ್ಬಿಟ್ಟಿರಾ?
ಲೋ ಸುಂದ್ರ, ಮೊದ್ಲ ನೊಂದಿ ಕುಂತೀನಿ, ಯಾಕಲ್ಲ ನೋಯಿಸ್ತೀನಿ ನನ್ನ, ಸುಮ್ನೆ ಕುತ್ಕಳ. ಮೊದ್ಲ ಬ್ಯಾಸತ್ ಹೋಗೈತಿ ಮನ್ಸು. ನನ್ನ ಹೆಂಡ್ರು ನನ್ ಬಿಟ್ಟು ಹೋಗ್ಬಿಟ್ಟು ಹೋಗಲ್ಲ ನನ್ನ ಬಾಂಡಿ ಅಂತ ಹೇಳಿ ನಂಗದ ಅಭ್ಯಾಸ ಐತಿ.
ಅದೇನೋ ಅಂತಾರಲ್ಲಣ್ಣ, ನಂಗ ಅದ ಗ್ಯಾಪ್ ಬರುತ್ತೆ ನೋಡ್ ರಾಜಣ್ಣ. ಉರಿಯ ಬೆಂಕಿಗೆ ತುಪ್ಪ ಸುರಿದ್ರೆ ಚೆನ್ನಾಗಿರುತ್ತಲ್ಲ? ನೀನೇ ಹೇಳುವಂಕಿತ ಚೆನ್ನಾಗಿರುತ್ತೆ, ಚೆನ್ನಾಗಿರಕ್ಕಿಲ್ವಾ? ಚೆನ್ನಾಗಿರುತ್ತೆ. ಯಾಕಂದ್ರೆ ತಗೋ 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 ಉರಿಬೇಕಲ್ಲ ದಿನ ಮತ್ತ ತುಪ್ಪ ಸುರ್ದು ಸುರ್ದು ಸುರ್ದು. ಅದಕ್ಕ ಹೇಳಕತ್ತಿರೋದು ನಿನ್ಗ ಆಗ್ಬೇಕಾಗತ್ತ ಬಡ್ಡಿ ಮಗನ.
ಏ ಏ ಯಾರ್ಗ ನಿನ್ನ ಪಡ್ಡಿ ಮಗ ಅನ್ನೋದು? ನಂಗ ಸುಂದರ, ನಂಗ ತಲೆ ಕೆಟ್ರ ನಾನು ಸುಮ್ಕಿರ್ಕಿಲ್ಲ ನೋಡು. ಈಟ ಬೇಸ್ ಮಾತಾಡಿನಿ, ನಂಗ ಹುಚ್ಕಿ ಚಿಡ್ಸಿ ಅಂದ್ರೆ ನಂಗ ತಲೆ ಕಟ್ಟಿ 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 ಬಿಡ್ತಾ. ಸುಮ್ಕಿದ್ ಬಿಡು, ಸುಮ್ಕಿದ್ ಬಿಡು.
ಏ ಬೋಳಿ ಮಗನ, ನಿನ್ಗ ಅಂತೂ ಕೆಟ್ಟ ಕೆಟ್ಟ ಮಾತಾ ಬೈತೀನಿ ನೋಡು. ಏನ್ ಮಾಡ್ಕಂತಿಲ್ಲ? ಏ ಹುಚ್ಚ ಬರ್ಸಿ ನನ್ ಮಗನ, ಏನ್ ಮಾಡ್ಕಂತಿ ಅಂತ ಬೊಗಳು ನೀನು? ಮನ್ಯಾಗಿದ್ದಿದ್ದು ನೆಟ್ವರ್ಕ್ ಇದ್ದಿದ್ದು ಹೆಣ್ಮಗಿನ, ನಿನ್ ಬಾಣ್ಲಿ ನಿನ್ ತೊದ್ಲ ಅಂತ ಗೊತ್ತಿತ್ತು ಅನ್ನುವ ಚೆನ್ನಾಗ್ ಮಾಡಿ ಆ ಹೆಣ್ಮಗ ನೀನು ಮದುವೆ ಮಾಡ್ಕೊಂಡಿದ್ರ ಆ ಹೆಣ್ಮಗಿಗೆ ಎಂತ ಪರಿಸ್ಥಿತಿ ತಂದ ಹೇಳು. ಇವತ್ತು ರಾಜಾರೋಷವಾಗಿ ಇದ್ದ ಊರಾಕ ಮದ್ವೆ ಆಗಿ ಬಂದಾಳ ನೋಡು, ಇದೇ ಊರಾಕ್ ಬಂದಾಳ ಇವತ್ತು. ರಪ್ಪನ ಮನೆಯಾಕ ಗಂಡನ್ ಕರ್ಕೊಂಡು ಈ ತರ ಬಾಳ್ವೆ ಮಾಡಿ ತೋರ್ಸಲೇ ಬೊಡ್ಡಿ ಮಗನ. ಹೆಂಡ್ರನ್ನ ಮದುವೆ ಮಾಡ್ಕೊಂಬಿಡೋದಲ್ಲ, ಅವ್ಳಿಗೆ ಏನ್ ಬೇಕು ಬೇಡ ನೋಡ್ಕೊಳತ್ತಲ್ತೆ. ಪ್ಯಾಸನ್ಸೋ ಮಾಡ್ತಾನಂತೆ, ಪ್ಯಾಸನ್ಸೋ ನಾವಣ್ಣ. ಇನ್ನೊಬ್ಬಕಿನ್ ಕರ್ಕೊಂಬಂದ್ಬಿಟ್ಟು ಮನ್ಯಾಗ ಬಂಡೆ ತಿಕ್ಕಮ್ಮಿ, ಮನೆ ವರ್ಷಮಿ, ಮತ್ತೆ ಪಾತ್ರೆ ತೊಳಿಯಮ್ಮಿ ಅಂತ ಇಡ್ಬೇಕಿತ್ತು. ಹ್ಮ್ ಹ್ಮ್ ಅಯ್ಯೋ ನನ್ನ ಹೆಂಡ್ರು. ಅದೇನ ಮಿಸ್ ಯೂನಿವರ್ಸಿಟಿ ಅಲ್ಲ ಅಲ್ಲ, ಅದೇನ ಮಿಸ್ ಇಂಡಿಯಾ, ಮಿಸ್ ಇಂಡಿಯಾ, ಇಂಥವೆಲ್ಲ ಮಾಡ್ಕಂತೀನಿ ಅನ್ಬಿಟ್ಟು ಏನ್ರು ಹಿಂಗ ಇದ್ಬಿಟ್ಟೆ. ಆ ಪೇಪರ್ ಡ್ಯಾಮೇಜ್ ಜೊತೆ ಚಕ್ಕಂದ ಆಡ್ಕೊಂಡ್ ನಿಂತವಳು ನಿನ್ ಏನ್ರು.
ಈ ಏನೆಲ್ಲ ನೀನ್ ಹೇಳಿದ್ದು ಪೇಪರ್ ಐತಿ ಆಮಿಸನ್ ಜೊತೆಕ ನನ್ನೇನ್ರು ಪಲ್ಲವಿ? ಏ, ನೀನ್ ಸುಳ್ಳು ಹೇಳ್ತಿದ್ದೆ ಕಣ. ನೀನ್ ಸುಳ್ಳು ಹೇಳ್ತಿದ್ದೆ. ನನ್ನೇನ್ರು ಯಾಕೆ ಅವನ್ ಜೊತೆ ಪೇಪರ್ ಅವನ್ ಜೊತೆ ಕೂಗ್ತಾಳ?
ನೀನ್ ಏನ್ರು ಆ 4 ಲಕ್ಷ ರೂಪಾಯಿ ಯಾರು ಕೊಟ್ಟವಳೆ ಅನ್ಕಂಡಿ? ಯಾರು ಕೊಟ್ಟವಳೆ ಅನ್ಕಂಡಿ? ನಾನು ಅವ್ರ ಮನ್ಯಾಕ ರೋಡಾಕ ಬರ್ಬೇಕಾದ್ರೆ ನನ್ ಕೇಳ್ಸಿದ್ ವಿಚಾರ. ಬಂಗಾರ ಮಂಗ, ಸಿಂಗಾರ ಮಂಗ, ಬಂಗಾರ ಮಂಗ ಮತ್ತೆ ಆ ನರಸಮ್ಮಂಗ್ ಕೊಟ್ಟರು ನೀನ್ ಏನ್ರು. ಅವ್ರು ಫೋಟೋ ಮಡಿಕಂದಾರ. ಅದಕ್ಕೆ ನಾನ್ ನೆನ್ನೆ ಅವ್ರ ಫೋನ್ ಫ್ಲಾಶ್ ಮಾಡ್ಸೋ ಕೊಟ್ಟಿದ್ರು ಸರಳ ಕುಂತಕ. ಅವಾಗ ನಾನು ಇಸ್ಕೊಂಡಿದ್ದು ಫೋಟೋಸ್ ಎಲ್ಲ ಅಂತ ಹೋವ. ನಿನ್ ಏನ್ರು ಡ್ಯಾಮೇಜ್ ಜೊತೆ ಏನ್ ಚಕ್ಕಂದ ಆಡೋಳ ಗೊತ್ತೇನ್? ಅವ್ನ್ಗೆ ಅವ್ರಿಗೆ ಕೊಟ್ಟಿದ್ರು ರೊಕ್ಕಗಳು.
ಏ ಅಲ್ಲ ಕಣಲ್ಲ ಸುಂದ್ರ, ನಿಂಗೆ ಯಾಕಲ್ಲ ಬೇಕು ಮುಂದೆ ಮನೆ ವಿಚಾರ? ಅದ್ರಾಗ ಬೇರೆ ಇವನ್ ಮುಂದೆನೆ ಅಂತೀಯಲ್ಲ. ಮೊದ್ಲೇ ಊರ್ಕಂಡ್ ಸಾಯ್ತವನ ಸತ್ಕಿತ ಹೋಗ್ಬಿಟ್ಟನಕಲ್ಲ ಬಡ್ಡಿ ಮಗ. ಇವನ್ ಮುಂದೆನೆ ಎಲ್ಲಾನು ಹೇಳ್ತೀಯಲ್ಲ.
ಏ ಹೋದ್ರೈತನ್ ಸುಮ್ಕಿರು ಪ್ರಜು. ಇಂತ ನನ್ ಮಕ್ಳು ಎಂಡ್ರುಗ ನೆಟ್ವರ್ಕ್ ಗನ್ಸ ಹುಟ್ಟಿಲ್ಲ ಅಂದ್ಮ್ಯಾಗ ಹೋದ್ರೈತ. ಈಗಿನ ಕಾಲದಾಗಿತ್ತು ಹೆಂಗಾರು ಒಂದ್ ಹುಡುಗರು ಮಾಡ್ಕೊಳಕ ಬೇಕಾದಷ್ಟು ರೊಕ್ಕ ಐತಿ, ಬುದ್ಧಿ ಮಾತ್ರ ತಲೆಯಾಗ ಒಂದಿಷ್ಟು ಇದ್ದಿಲ್ಲ. ಹಾಸ್ಪಿಟಲ್ ಹೋಗಿ ತೋರ್ಸ್ಕೊಂಡ್ ಮಾಡ್ಕೊಂಬಂದಂಗ ಅಯ್ಯ ಹೆಣ್ಮಗಿನ ಅಯ್ಯ ಅಂತ ಕಳಿಸ್ತಾ ಇವತ್ತು ರಾಣಿ ತರ ಬದುಕ್ತಾವಳೆ. ಅವ್ಳ ಗಂಡ ಒಂದು ಕ್ಷಣನೂ ಬಿಟ್ಕೊಡಲ್ಲ ಕಣ. ಶಿವು ಅನ್ಬಿಟ್ಟ ಅಯ್ಯಪ್ಪನ ಹೆಸರು, ಒಂದು ಕ್ಷಣ ಬಿಟ್ಕೊಡಲ್ಲ. ಮೂರೊತ್ತು ಆಕೆಯಿಂದ ನೋಡ್ಕೊಂತಾರ. ಅಂತ ಗಂಡ ಸಿಗ್ಬೇಕಂದ್ರ ಅಯ್ಯಮ್ಮ ಪುಣ್ಯ ಮಾಡಿದ್ವು ಅನ್ಸುತ್ತೆ. ಈ ನನ್ ಮಗನಿಂದ ಬಿಡ್ಸ್ಕೊಂಡ್ ಹೋಗಿದ್ದ ಅಯ್ಯಮ್ಮ ಒಳ್ಳೆ ಯಾಕೆ ಒಳ್ಳೆ ಯಾಕನೆ ಸಿಕ್ಕವನ ಯಾಕೀಗ.
ಲೋ, ನೀನ್ ಹೇಳ್ತಿರೋ ತೀಟ ಏನಲ್ಲ ಸುಂದ್ರ, ನನ್ನ ಹೆಂಡ್ರು ಅಂತ ಪೇಪರ್ ಐತೆ ಆಮೇಲೆ ಜೊತೆ ಮಕ್ಕಂಡಲ್ಲ, ನೀನ್ ಏನೆಲ್ಲ ಹೇಳ್ತಿರೋದು?
ನಾನ್ ಯಾಕೆ ಸುಳ್ಳು ಹೇಳ್ನೆ? ನಂಗ ಸರಳಕ ಫೋಟೋ ಕಳ್ಸಿದ್ದು. ಇವಳೆ ಎಂತ ಛತ್ರಿ ಬಿಲ್ಲಿ ಆಟ ಆಡ್ತಾವಳ ನೋಡು ಅಂತೇಳಿ. ನಾನ್ ಅದಕ್ಕೆ ನಿನ್ ಜೊತೆ ಕೇಳುಮ ಅಂತೇಳಿ ಹುಡುಕ್ತೇನೆ, ಸಿಗ್ಲೇ ಇಲ್ಲ. ಎಲ್ಲಿ ತಂಬಿಟ್ಟದಂಗಿಂದ ಬತ್ತಾನೆ ಇಲ್ಲ ಹೊರಕ. ನಿನ್ನೇನ್ರು ತಲೆ ಸರಿಯಾಗ ಸಾವಿರ ಬಿಡು. ಕೂದ್ಲು ಉದ್ರು ಮಟ್ಕ ಸಾವಿರ ಕುಂತ ಅಂದ್ರ ನಿನ್ನೇನ್ರು ಎಷ್ಟು ನಾಜೂಕಿರ್ಬೇಕು ಯಪ್ಪ. ನೀನು ಸಾಯಿಸ್ಬೇಕು ಅಂತ ಏನೋ ಪ್ಲಾನ್ ಗೀನ್ ಮಾಡಿದ್ಲೇನೋ, ಒಟ್ನಾಗ ಬದಿಕೊಂಬಿಟ್ಟಿ. ಬಿಟ್ಟು ಇಲ್ಲ ಅಂದ್ರೆ ನಿನ್ ಹೊಗೆ ಹಾಕಿಸ್ಬಿಟ್ಟು ನಿಮ್ ಮನೆ ಹಾಕ ರಾಣಿ ಹಂಗ ನಿಮ್ಮ ಅವ್ವನ ಆಳಂಗ ಕಾಯ್ಕೊಳ್ಳೋಳು ಅಷ್ಟೇ.
ಬಾ ಶಾಂತಿ, ನಡ್ಕೊಂಡ್ ಬರಕ್ ಏಟ್ ಹೊತ್ ಮಾಡ್ತಿ? ಅಯ್ಯೋ, ನಿನ್ ಎತ್ಕೊಂಡಾಗ ಬಂದ್ಬಿಡ್ಬೋದು ನೋಡು. ಪಟ ಪಟ ಬಾ, ಕುಡಿಯಕ್ ಹೋಗ್ ಬಾ ಅಂದಾರ ನಿಮ್ಮಮ್ಮ. ಹೋಗ್ ಬರೋಣ ಅಂತೇಳಿ ನಡ್ಕೊಂತ ಕರ್ಕೊಂಬಂದ್ಬಿಟ್ಟು ನೀ ಏನ್ ಅಲ್ಲ ನಿಂತೀಯ, ಬಾ.
ಅಯ್ಯೋ ಸುಮ್ನಿರಿ ಶಿವ ಅವ್ರೆ, ಏನ್ ಇಷ್ಟೊಂದ್ ಹಠ ಮಾಡ್ತೀರಾ? ನಿಧಾನಕ್ ನಡ್ಕೊಂತ ಬರ್ಬಾರ್ದ? ಅಯ್ಯೋ ನೀವಂತೂ ಕಾಲಂತೂ ಪಟ ಪಟ ಪಟ್ ನೆಟ್ಕೊಂಡು ಹೋಗ್ಬಿಡ್ತೀರಾ, ನಾವು ನಿಮ್ಮಂಗೆ ನಡಿಬೇಕು ತಾನೆ. ಇರಿ ಬಂದೆ.
ನೋಡಲ್ಲ ನೋಡು, ಜೋಡಿ ಏ ಚೆನ್ನಾಗೈತಿ. ಆ ಭಗವಂತನೇ ಮಾಡ್ ಕಳ್ಸಿರೋ ತರ ಐತಿ. ಶಾಂತಿ ಅಕ್ಕನವೇ ಶಿವಮಮ್ಮನವೇ ಏ ಚೆನ್ನಾಗವ್ರೆ ನೋಡು. ಬಾಳ್ ಚೆನ್ನಾಗಿದಾರ ನೋಡು, ಎಷ್ಟು ಮುದ್ ಮುದ್ದಾ ಕಾಣ್ತಾರೆ. ಪ್ರಜು ಹಿಂದೆ ಉಸ್ಕದಿದ್ದಿಲ್ಲ ನೋಡ್ ಅಂಗಿ ಬಾಲ್ಗಣ್ಣಾಗ. ನಮ್ಮ ಅಕ್ಕನ್ಗ ಮಕ್ಕ ತೋರ್ಸ್ಬೇಡ, ನಿನ್ ಮಕ್ಕ ನೋಡಿದ್ರೆ ನಮ್ಮ ಅಕ್ಕಂಗೂ ಉರಿಯುತ್ತೆ.
ಕಣ್ಣ ಸಲಿಗೆ ಸಲಿಗೆ ಎಲ್ಲ ಸುಲಿಗೆ, ನೀನಿನ್ನು ನನಗೆ ನನಗೆ ನನ್ನೊಳಗೆ, ತರ ತರ ಹೊಸ ತರ.
ಅಯ್ಯೋ ದೇವಸ್ಥಾನಕ್ ಬಂದಿರೋದು ಸುಮ್ನೆ ನಡೀರಿ ನೀವು. ಒಳ್ಳೆ ಇಲ್ಲಂದ್ರ ಅಲ್ಲೇ ಆಡಾಡ್ಕೊಂಡು ನಿಂತ್ಕೊಂಡ್ಬಿಡೋದು. ನಿಮ್ಮನ್ನ ಸರಿಗಮ ಪರಗಾರ ಸೇರಿಸ್ತೀನಿ, ನಡೀರಿ ಫಸ್ಟ್ ಒಳಕ್ ಹೋಗೋಣ. ಏನೋ ಸುಂದ್ರ ಚೆನ್ನಾಗಿದ್ದೇನೋ, ಅಲ್ಲಿ ಕಿರ್ಕೊಂಡ್ ಕೂತಿದ್ಯಲ್ಲೋ?
ಅಕ್ಕ ಬಂದಿನಿ ಮಾತಾಡಿಸ್ತಂಗೆ. ನಾನ್ ಕಣ ನಿನ್ ಶಾಂತಿ ಅಕ್ಕ, ಮರ್ತ್ಬಿಟ್ಟೆ ಹೆಂಗಲ್ಲ ನೀನು?
ಅಯ್ಯೋ ಅಕ್ಕ, ನಾನ್ ಯಾಕೆ ನಿನ್ನ ಮರಿಲಿ? ನೀನ್ ಬಾಳ್ ಚೆನ್ನಾಗಿದ್ಯಾಕೋ, ನಿಮ್ಮಿಬ್ರು ಜೋಡಿ ಚೆನ್ನಾಗೈತಿ, ಭಗವಂತನ ಸೃಷ್ಟಿ ಮಾಡಿರೋ ತರ ಐತಿ, ಸೂಪರ್ ಸೂಪರ್ ಜೋಡಿ.
ರೀ, ಇವ್ರ ಹೆಸರು ಸುಂದ್ರ ಅಂತಾರೆ. ನಮ್ಮೂರಾಗ ಬೆಸ್ಟ್ ಕಾಮಿಡಿ ಪೀಸ್ ಇವನೇ. ಅಂದ್ರೆ ತುಂಬಾ ಒಳ್ಳೆಯವನು, ಅದೊಂದ್ ಹೇಳ್ಬಲ್ಲೆ. ಫಸ್ಟ್ ಕೆಟ್ಟ ಬುದ್ಧಿ ಇತ್ತು, ಆಮೇಲೆ ಇವಾಗ ತುಂಬಾ ಒಳ್ಳೆಯವನಾಗ್ಬಿಟ್ಟಿದ್ದಾನೆ. ನನ್ಗ ನಮ್ಮ ಮನೇಲಿ ಎಲ್ಲಾರು ಅಷ್ಟೇ, ನಮ್ಮಮ್ಮ ಸರಿ ಯಾವಾಗ ಇವನ್ನೇ ಅಳಿಯ ಇವನ್ನೇ ಅಳಿಯ ಅಂತಿದ್ಲ ಅವಾಗೆಲ್ಲ. ಹೊಸಿ ನಗು ಬರ್ತಿದ್ದಿಲ್ಲ ನಮ್ಗಂತೂ.
ನನ್ಗೂ ಗೊತ್ತು ಕಣ ಸಂತಿಯೋ, ನಾನು ಕೇಳಿನಿ ಇದನ್ ಹೆಸರು. ನಾವು ನಮ್ಮಪ್ಪ ಅಂತೂ ಇವನ್ ಬಗ್ಗೆ ಹೊಗಳ್ತಾನೆ ಇರ್ತಾನ. ನಿಮ್ ಊರಕ್ಕ ಸುಂದ್ರ ಅಂತವನಲ್ಲ ನಿನ್ನ ನೆಂಟ್ರೂರಾಗ, ಆತ ಅಂತೂ ಯಪ್ಪ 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 ಅಂತಿರ್ತಾನಪ್ಪ. ಬಾಳ ಒಳ್ಳೆ ಹುಡ್ಗ ಅಂತ ಕೇಳಿವಿ. ಹೆಂಗೋ ಖುಷಿ ಖುಷಿಯಾಗಿರಪ್ಪ ಸಾಕು. ಅದೇನೋ ಬೆಕ್ಕು ಇದಾಗ್ಬಿಟ್ಟು ಹುಡ್ಗಿ ಆಗೈತಂತಲ್ಲ, ಆ ಹುಡ್ಗಿನೇನೋ ಮದ್ವೆ ಆಗ್ತೀಯಂತೆ, ಆದಷ್ಟು ಬೇಗ ಆಗಪ್ಪ ಒಳ್ಳೇದಲ್ಲಿ. ಸರಿ ಕಣ, ನೀನ್ ಹೇಳಿ ಅಂದ್ರೆ ನಂದು ಕಾವಿಂದ ಬೇಗ ಮದ್ವೆ ಆಗ್ಬಿಡುತ್ತೆ. ನಾನು ನಮ್ಮ ಅಕ್ಕನ ಮನೆನೇ ತಕೊಂಡ್ಬಿಟ್ಟಿವಿ ನಾವೀಗ. ನಮ್ಮ ಅತ್ತೆ ಕೊಟ್ಬಿಟ್ಲು. ನನ್ಗಂತೂ ಬಾಳ ಖುಷಿ ಆಗ್ಬಿಡ್ತು. ಹೆಂಗೋ ಖುಷಿ ಖುಷಿಯಾಗಿರಪ್ಪ ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ಮಮ್ಮ ಪೂಜೆ ಮಾಡಿಸ್ಕೊಂಬ ಅಂತಂದ್ರು. ನಾನು ನಮ್ಮ ಮನೆಯವ್ರನ್ನು. ಅದಕ್ಕೆ ಅಲ್ಲೇ ಅದು ಗುಡಿ ಹತ್ರನೇ ಅರ್ಶಿನ ಕುಂಕುಮ ಭಂಡಾರ ಮತ್ತೆ ಕಾಯಿ ಕಡ್ಡಿ ಕರ್ಪೂರ ಎಲ್ಲ ಇಲ್ಲೇ ಸಿಗುತ್ತೆ ಅನ್ಬಿಟ್ಟು, ತೆಂಗಿನಕಾಯಿ ಎಲ್ಲ ಇಲ್ಲೇ ಸಿಗುತ್ತೆ ಅನ್ಬಿಟ್ಟು ಬಂದ್ವಿ. ಅಷ್ಟೊಂದು ಸುಂದರ ಸಿಕ್ತ, ಅವನ ಜೊತೆ ಮಾತಾಡ್ಕೊಂಡು ಒಳಗಡೆ ಹೋಗ್ಬೇಕೀಗ. ಪೂಜೆ ಮಾಡಿಸ್ಕೊಂಡು ಆಮೇಲೆ ಮನೆಗೆ ಹೋಗ್ತೀವಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.